ಪೊಲೀಸ್ಗೆ ಹೊಡಿತಾಳೆ ಅವಳು.
ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿ ಹೋಮ್ ಗಾರ್ಡ್ನೂ ಬಿಡೋದಿಲ್ಲ, ದಾರಿಲಿ ಹೋಗ್ತಾ ಇರೋರು ನೋಡಿದ್ರು ಬಿಡೋದಿಲ್ಲ. ಯಾವ್ದಪ್ಪ ಈ ಹುಡುಗಿ ಇಷ್ಟು ಚಿಕ್ಕ ಚಡ್ಡಿ ಹಾಕೊಂಡು ಇಂಥ ರಸ್ತೆಯಲ್ಲಿ ಇಂಥ ಏರಿಯಾದಲ್ಲಿ ತಿರುಗಾಡ್ತಿದ್ಯಲ್ಲ ಅಂತ ದೊಡ್ಡವರು ಹಿರಿಯಕರು ನಾಲ್ಕು ಮಾತಾಡಿದ್ರೆ ಸಾಕು, ಅವ್ರ ಮೈ ಮೇಲೆ ಬೀಳ್ತಿರೋಂತಹ ಈ ಮೋಹಿನಿ. ಆ್ಯಕ್ಚುಲಿ ಇವಳು ನಮ್ಮ ಕರ್ನಾಟಕದವಳ ಅಥವಾ ಹೊರ್ಗಿನವಳ ಅನ್ನೋದು ಕೂಡ ಅಲ್ಲಿ ಸ್ಥಳೀಯರು ಕೂಡ ಗೊತ್ತಿಲ್ಲ ಮಾಹಿತಿ. ಇನ್ನೇ ನೋಡಿದ್ರೆ ಕೆಆರ್ ಪುರಮಲ್ಲಿ ಜಗಳ ಮಾಡ್ಕೊಂಡಿದ್ದವಳು ಈಗಾಗಲೇ ಬಿ ನಾರಾಯಣಪುರ ಅನ್ನೋ ಒಂದು ಏರಿಯಾದಲ್ಲಿ ನಡ್ಕೊಂಡು ಹೋಗ್ತಾ ಇದ್ಲಂತೆ. ಅಚಾನಕವಾಗಿ ಯಾರೋ ಹುಡುಗಿ ನೋಡ್ಬಿಟ್ಟು ಇಲ್ಲೋಡೆ ಇವಳು ಎಷ್ಟು ಚಿಕ್ಕ ಚಡ್ಡಿ ಹಾಕಿದ್ದಾಳೆ ಅಂತ ಅಂದಿದಾರಂತೆ. ಅಷ್ಟಕ್ಕೇನೆ ತಗೋ ಅವರಿಬ್ರು ಮೇಲೂ ಫುಲ್ಲು ಗಲಾಟೆ ಮಾಡಿ ರಾದ್ಧಾಂತ ಮಾಡಿಟ್ಟಿದ್ದಾರೆ. ಸ್ಥಳೀಯರು ಏನು ಮಾಡಿದ್ದಾರೆ, ಪೊಲೀಸರು ಫೋನ್ ಮಾಡಿ ಹೇಳಿದ್ರೆ ಪೊಲೀಸವ್ರು ಬಂದರೆ ಪೊಲೀಸವ್ರಿಗೆ ಬಿಡ್ತಾ ಇಲ್ಲ ಗುರು ಇವಳು, ಎಂಥ ಸೈಕ್ ಇರ್ಬೋದು ಅಂತ ನೀವೇ ಯೋಚನೆ ಮಾಡಿ. ಮೊದಲನೇ ಸತಿ ಕೆಆರ್ ಪುರಮಲ್ಲಿ ಗಲಾಟೆ ಆದಲ್ಲೇ ಕರ್ಕೊಂಡೋಗಿ ಇವಳಿಗೆ ಹಂಡು ಎತ್ತಕ್ಕಾಗ್ದಿರೋ ಮಟ್ಟಕ್ಕೆ ಕೊಟ್ಟಿದ್ರೆ, ಪೊಲೀಸ್ ರುಚಿ ತೋರಿಸಿದ್ರೆ ಇವಳು ಪೊಲೀಸ್ ಮೇಲೆ ಕೈ ಮಾಡೋದಕ್ಕೆ ಯೋಚನೆ ಮಾಡಬೇಕಿತ್ತು, ಕನ್ಸಲ್ಲೂ ಕೂಡ ಇಮೇಜ್ ಮಾಡೋಕ್ಕಾಗ್ಬಾರ್ದಾಯ್ತು. ಅದನ್ನ ಬಿಟ್ಟು ಅವತ್ತು ಬಿಟ್ಟಿರೋದಕ್ಕೆ ಇವತ್ತೊಂದು ದಿನ ನೋಡಿದ್ರೆ ಮತ್ತೆ ನೋಡಿದ್ರೆ ASI ಮೇಲೇನೆ ಜುಟ್ಟು ಹಿಡ್ಕೊಂಡು SIಗೆ ಯಾವ ರೇಂಜ್ಗೆ ಹಿಂಸೆ ಕೊಡ್ತಾ ಇದ್ದಾರೆ ಅನ್ನೋದನ್ನ ಅಲ್ಲಿ ಸ್ಥಳೀಯರು ವಿಡಿಯೋ ಮಾಡಿ ಹಾಕಿದ್ದಾರೆ ನೋಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇಂಥ ಸೈಕೋಗಳಿಗೆ ಒಳ್ಳೆ ಟ್ರೀಟ್ಮೆಂಟ್ಗಳಿಗೆ ಬೇಕೇ ಬೇಕು. ಪೊಲೀಸ್ ಅವ್ರ ಮೇಲೆ ಕೈ ಮಾಡ್ತಾರೆ ಅಂದ್ರೆ ಇವತ್ತು ಇವಳು ಮಾಡ್ತಾಳೆ, ನಾಳೆ ದಿನ ಇನ್ನೂ ಒಂದಷ್ಟು ಜನ ಈ ಥರ ಹೆಣ್ಮಕ್ಳು ವಲಸೆ ಬಂದಿರೋ ಅಂಥವ್ರು ಯಾಕೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಲ್ಲ ಅನ್ನೋದಕ್ಕೆ ಸಂಶಯನೇ ಪಡಂಗಿಲ್ಲ. ಅದಕ್ಕೋಸ್ಕರನೇ ಈ ಮೋಹಿನಿನ ಕರ್ಕೊಂಡೋಗಿ ಸರಿಯಾಗಿ ಲಾಠಿ ರುಚಿ ತೋರಿಸಿದ್ರೆ ಇನ್ನು ಮುಂದಕ್ಕೆ ಪೊಲೀಸವ್ರಿಗೆ ಒಂದು ಒಳ್ಳೆ ಬೆಲೆ ಇರುತ್ತೆ. ಇಲ್ಲದೆ ಹೋದ್ರೆ ಪೊಲೀಸವ್ರನ್ನ ನಡು ರೋಡಲ್ಲಿ ಹೊಡಿತಾ ಇದ್ರು ಕೂಡ ಪಬ್ಲಿಕ್ಕು ಇದೇ ರೀತಿ ಕಣ್ಮುಚ್ಕೊಂಡು ಕೂತಿರ್ತಾರೆ. ಬೆಂಗಳೂರು ಪೊಲೀಸವರು ದಯವಿಟ್ಟು ಎಚ್ಚೆತ್ಕೊಳ್ಳಿ, ಅವಳನ್ನ ಸರಿಯಾಗಿ ಬುದ್ಧಿ.